ರಾಮಚಂದ್ರಪ್ಪ ಅವ್ರು ಕೇಳಿ, ರಾಮಚಂದ್ರಪ್ಪ ಅವರು ಏನಿದು ಈಗ ಅಸ್ಸಾಂನ ಬಳಿ ಹೋದಾಗ ಇವರ ಪಾದಯಾತ್ರೆ ಅಥವಾ ಬಸ್ ಯಾತ್ರೆಗೆ ತಡೆಯೋದು ಒಂದು ಭಾಗ. ಎರಡನೇ ಭಾಗವಾಗಿ ನಾವು ಚೆಕ್ ಮಾಡಿಕೊಂಡ್ರೆ ಅಲ್ಲಿ ಶಿವನ ದೇಗುಲದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಪೂಜೆ ಮಾಡ್ತೀನಿ ಅಂತ ಹೇಳಿದಾಗ, ಮೊದಲಿಗೆ ಹಿಂದಿನ ದಿನ ಕೇಳಿದಾಗ ಅಥವಾ ಅದಕ್ಕಿಂತ ಮುಂಚೆ ಅವಧಿಯಲ್ಲಿ ಕೇಳಿಕೊಂಡಾಗ ಆಯಿತು ನೀವು ಪೂಜೆ ಮಾಡಬಹುದು, ತಕರಾರಿಲ್ಲ ಅಂತ ಹೇಳಿದ ಮೇಲೆ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದ್ದಂತೆಯೇ ಆಗ ಒಳಗಡೆ ಹೋಗೋಕ್ಕೆ ಇವರು ಟ್ರೈ ಮಾಡಿದಾಗ ಬಿಟ್ಟಿಲ್ಲ ಒಳಗಡೆ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋದು. ಏನು ನಡೀತಾ ಇದೆ ಇಲ್ಲಿ ಅಂತ?
ಇವತ್ತು ಅಸ್ಸಾಮು ಏನು ಪ್ರವೇಶ ಮಾಡ್ತು
ಹ್ಞೂ ಹ್ಞೂ
ಹೇಮಂತ್ ಶರ್ಮಾರವರು ಅಸ್ಸಾಂಗೆ ಹೋಗೋಕ್ಕೆ ಮೊದಲಿನಿಂದನೇ ಅದು ಅವರ ನಡತೆ, ಅವ್ರ ಮಾತುಗಳಲ್ಲಿ ಕಂಡು ಬರ್ತಾಯಿತ್ತು, ಏನೋ ಮಾಡ್ತಾರೆ ಅನ್ನೋದು.
ಹ್ಞೂ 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 ಹ್ಞೂ
ಅದನ್ನು ಇವತ್ತು
ಹ್ಞೂ
ಕಾರ್ಯ ಅವರ ಕಾರ್ಯನ ನೋಡಿಸಿದ್ದಾರೆ.
ಓಕೆ.
ಈಗ ರಾಹುಲ್ ಗಾಂಧಿಯವರು ವಿನೋಬ ಭಾವೆಯವರು ಇರ್ಬೋದು, ಮಹಾತ್ಮ ಗಾಂಧಿ ದಂಡಿಯಾತ್ರೆ ಇರ್ಬೋದು, ಆಮೇಲೆ ಚಂದ್ರಶೇಖರ್ ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಾರೆ, ಅವರು ಭಾರತದ ಪಾದಯಾತ್ರೆಗಳು ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಅದೇ ಥರನೇ ಆ ಥರನೇ Rahul Gandhi ಇವತ್ತು 3600 ಕಿಲೋಮೀಟ್ರು ಭಾರತ ಜೋಡೋ ಯಾತ್ರೆ ಮಾಡಿದ್ರು.
ಹ್ಞೂ
ಎಲ್ಲ ರಾಜ್ಯಗಳು, BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, DMK ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಅಲ್ಲೆಲ್ಲ ಪಾದಯಾತ್ರೆ, ಅದು ಪಾದಯಾತ್ರೆ, ಅದು ಪಾದಯಾತ್ರೆ ಅಷ್ಟು ಮಾಡಿ ನಾವು ಕರ್ನಾಟಕದಲ್ಲೂ 22 ದಿನ ಪಾದಯಾತ್ರೆ ಮಾಡಿ ನಾನು ಜೊತೆಯಲ್ಲೇ ಇದ್ದೆ, ನಮ್ಮ ಮೀಡಿಯಾಗಳನ್ನು ಜೊತೆಯಲ್ಲಿದ್ದು.
ಹ್ಞೂ ಓಕೆ. ಓಕೆ. ಹ್ಞೂ ಹ್ಞೂ
ಒಂದೇ ಒಂದು ಘಟನೆ ನಡೆದು ಭಾಳ ವ್ಯವಸ್ಥಿತವಾಗಿ
ಹ್ಞೂ ಹ್ಞೂ
ಪಾದಯಾತ್ರೆ ಹೋಗಿದ್ದು ಅದು.
ಹ್ಞೂ
ಅದರಲ್ಲಿ ಕಿಂಚಿತ್ತು ಇದರಲ್ಲೂ ಈಗ ನಗರದಲ್ಲಿ ಒಂದಷ್ಟು ಪಾದಯಾತ್ರೆ ಗಾಡಿಗಳು ಹೋಗೋದು ಮಾಡ್ತಾಯಿದ್ದಾರೆ ವ್ಯವಸ್ಥಿತವಾಗಿ. ಎಲ್ಲೂ ಮಣಿಪುರದಿಂದ ಅಲ್ಲೂ ಯಾವುದೇ ಒಂದು ಒಂದು ಕಿಂಚಿತ್ತೂ ಇದಿಲ್ಲ, ತೊಂದರೆ ಆಗಿಲ್ಲ.
ತೊಂದರೆ ಆಗಲಿಲ್ಲ ಅಂತ. ಹ್ಞೂ
ಇವರು ಯಾನಕ್ಕೋಸ್ಕರ ಭಯ ಬೀಳ್ತಾರೆ?
ಹ್ಞೂ
ಏನು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಅದು ಬೇರೆ ರೀತಿಗೆ ದಾಟಿ ಬಿಡ್ತಾರಪ್ಪ.
ದಾಟಿಬಿಡ್ತಾರೆ, ಹ್ಞೂ
ಆಮೇಲೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನಿದೆಯೋ ನಮ್ಮ ಹಕ್ಕನ್ನ ಮುಖೇನನೇ ಪಾದಯಾತ್ರೆ ಮಾಡ್ತಾಯಿದ್ದಾರೆ.
ಹ್ಞೂ
ಅವರಿಗೆ ಪರ್ಮಿಷನ್ ತಗೊಬೇಕು, ಏನೇನು ನೆನ್ನೆ ದೇವಸ್ಥಾನಕ್ಕೆ ಹೋದರು ಅದಕ್ಕೂ ಪರ್ಮಿಷನ್ ಎಲ್ಲ ತಗೊಂಡಿದ್ರು.
ಹ್ಞೂ ಓಕೆ.
ಆದರೂ ಯಾಕೆ ತಡೀತಾರೆ? ಇವತ್ತು ನಿನ್ನೆ ನಾವು ಇವತ್ತು ಅವರು ನಿನ್ನೆ ನಾವು ಏನು ದೇವಸ್ಥಾನದ ನೋಡಿದ್ರೆ ರಾಮ ಮಂದಿರದ್ದು, ಅದು ರಾಮ ಮಂದಿರದ್ದಲ್ಲ, ಅದು ಮೋದಿ ಮಂದಿರ.
ಹ್ಞೂ ಹ್ಞೂ
ಮೋದಿ ಮಂದಿರ ಅದನ್ನು ಮಾಡ್ತಾಯಿದ್ರು.
ಹ್ಞೂ
Rahul Gandhi ಅವರನ್ನು ಜನರ ಜೊತೆಗಿದ್ದರು, ಅವರು ದೇವ್ರ ಜೊತೆಗಿದ್ದೀರಿ ಅಂತ ಅವರು ಇವರು ಜನರ ಜೊತೆಗಿದ್ದರು.
ಹ್ಞೂ
ಅವ್ರನ್ನ ಅವರ ನಡೆಯುತ್ತೆ, ಅವರ ನಡೆಗೆ ಬಿಟ್ಬಿಟ್ಟಿದ್ರೆ ಏನು ತಾಪತ್ರ ಇರೋದು?
ಓಕೆ. ಓಕೆ.
ಅದರಿಂದ ಈಗ ಅವರು ಇದು ಮುನ್ಸೂಚನೆನ ಭಯ ಬಿದ್ದಿದ್ದಾರೆ.
ಓಕೆ. ಹ್ಞೂ
ಅದರಿಂದ ಬೇರೆ ರಾಜ್ಯಗಳಿಗೆ ಹೋಗುವ ಇನ್ನು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಬೇಕಲ್ಲ, ಅಲ್ಲಿ ಏನಾದ್ರು ತೊಡಕು ಮಾಡಲಿಕ್ಕೆ ಮಾಡ್ತಾ ಇದ್ದಾರಾ?
ಓಕೆ. ಫೈನ್ ಫೈನ್.
ಯಾಕೆಂದರೆ ಅವ್ರಿಗೆ ಈ ಯಾವುದೇ ಇಂಥದ್ದು ತಡಿಬೇಕಾದ್ರೆ ಅವ್ರಿಗೆ ನಾಗ್ಪುರದಿಂದನೇ
ಹ್ಞೂ ಹ್ಞೂ
ಇಲ್ಲ ಮೋದಿನಿಂದ ಬಂದು ಸಾಹೇಬರಿಂದ ಬಂದಿದ್ದೇವೆ, ಇಲ್ಲ ನಾಗ್ಪುರದಿಂದ ಬಂದಿಲ್ಲ, ಗೊತ್ತಿಲ್ಲ.
ಹ್ಞೂ
ಯಾವುದೋ ಆ ಥರ ಸೂಚನೆ ಬಂದಿಲ್ಲ. ಯಾಕಂದರೆ ಆ ಹೇಮಂತ್ ವಿಶ್ವಾಸ್ ಶರ್ಮಾರವರು ಕಾಂಗ್ರೆಸ್ನಲ್ಲಿದ್ದವರು,
ಹ್ಞೂ ಹ್ಞೂ
ರಾಜೀವ್ ಗಾಂಧಿ Rahul Gandhi ಜೊತೆಯಲ್ಲಿದ್ದವರು.
ಓಕೆ.
ಅವರು Rahul Gandhi ಏನು ಅಂತ ಅವ್ರಿಗೆ ಗೊತ್ತು.
ಹ್ಞೂ
ಅವರೇನು ಇವತ್ತು ಅವ್ರ ರಾಹುಲ್ ನಡತೆನೆಲ್ಲ ನೋಡಿದ್ದಾರೆ, ಅವರ ಭಾಷೆ ಶೈಲಿ, ಅವರ ನಡತೆ ಇದೆಲ್ಲ ನೋಡಿದ್ದಾರೆ. ಗೊತ್ತಿದ್ದು ಯಾಕೆ ಹಾಗೆ ಮಾಡ್ತಾರೋ ಗೊತ್ತಿಲ್ಲ.
ಫೈನ್. ರಾಮ.